ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಎಲ್ಲರೂ ಆರಾಮದಿರೇನು ಫ್ರೆಂಡ್ಸ? ನಾವು ಕೂಡ ಆರಾಮದೀವಿ ನೋಡ್ರಿ. ನಿಮ್ಮ ಕಡೆ ಮಳೆ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಜಳ ಅಂತೂ ಐತ್ರಿ. ನಿನ್ನೆ ಸ್ವಲ್ಪ ತಣ್ಣಗೆ ಗಾಳದಂಗೆ ಆಗಿತ್ತು ಮಳೆ ಬಂದು ಹೋದ್ಮ್ಯಾಗ. ಆಮೇಲೆ ಮತ್ತೆ ಫುಲ್ ಈಗಂತೂ ಬೆಳಗ್ಗೆಯಿಂದ ಜಳ ಜಳ. ಮತ್ತು ಇವತ್ತು ಮಳೆ ಬರೋ ಪೊಸಿಷನ್ನು ಜಾಸ್ತಿನೇ ಐತಿ. ಒಮ್ಮಿದೊಮ್ಮೆಲೆ ಗಾಳಿ ಬಿಟ್ಟು ಚಾಲು ಆಗ್ಬಿಡ್ತದ್ರಿ ಮಳೆ. ಸೊ ಬಾಂಡೆ ಗಿಂಡೆ ಎಲ್ಲ ತಿಕ್ಕಿನ್ರಿ, ಒಗ್ಯಾಣ ಹೋಗೋದು ಬಚ್ಚಲ ತೊ ತಿಕ್ಕಿ ಒತ್ತಟ್ಟೆನೆ ಜಳಕ ಮಾಡಿಕೊಂಡು ನಿನ್ನೆ ಎಣ್ಣೆ ಮಾಲಿಶ್ ಮಾಡ್ಕೊಂಡಿದ್ದೀನಿ ರೀ ತಲೆಗೆ ಹಂಗಂತೇಳಿ. ಮತ್ತೆಲ್ಲ ಕೆಲಸ ಮಾಡಿಕೊಂಡು ಇವಾಗ ತಲೆ ಸ್ನಾನ ಮಾಡಿ ಪೂಜೆ ಮಾಡಿ ನೋಡ್ರಿ. ಪೂಜೆದೆಲ್ಲ ಮಾಡೀನಿ, ಇನ್ನು ಅಡುಗೆದೆಲ್ಲ ಇನ್ನೂ ಮಾಡೋದು ಬಾಕಿ ಉಳ್ದೈತ್ರಿ. ಸೊ ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ಶೇರ್ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆಗೆ ನೋಡಮಂತ. ಹಾಗೇನು ಫ್ರೆಂಡ್ಸ, ನಿನ್ನೆ ಶನಿವಾರ ನೋಡ್ರಿ ಒಂದು ಲಾಗನ್ನು ಮಾಡಿದ್ದೆ, ಸಾಯಂಕಾಲ ಹಾಕ್ಬಿಟ್ಟೆ ಅದನ್ನು. ಇವತ್ತು ಯಾವುದೇ ರೀತಿಯಾದಂಥ ಲಾಗ್ ಇಲ್ಲ. ನಿನ್ನೆ ಸ್ವಲ್ಪ ಎಡಿಟಿಂಗ್ ಮಾಡ್ಕೊಂಡಿದ್ದೆ ನೋಡ್ರಿ, ಅಷ್ಟು ಆವತ್ತು ಬೆಳಗ್ಗೆನೆ ಮಾಡಿ ಸಾಯಂಕಾಲನೇ ಹಾಕ್ಬಿಟ್ಟಿದ್ದೆ ಅದು ವೀಡಿಯೋನ. ಹಾಗಾಗಿ ವೀಡಿಯೋ ಉಳ್ದಿಲ್ಲ. ಮತ್ತು ಒಂದಿನ ರೆಸ್ಟ್ ಆದಂಗೆ ಅಂದ್ಕೊಂಡು ಇವತ್ತು ಸಂಡೇ ನೋಡ್ರಿ, ಹಾಗಾಗಿ ನಾವು ಕೂಡ ಒಂದಿನ ರಜೆ ತೊಗೊಂಡ್ವಿ ಲಾಗ್ ಹಾಕೋದಿಕ್ಕೆ. ಮತ್ತು ಇವತ್ತು ರಜೆ ತೊಗೊಂಡ್ವಿ. ಸ್ವಲ್ಪ ಇವತ್ತು ವೀಡಿಯೋ ಮಾಡ್ಕೊಂಡ್ರೆ ಯೂಟ್ಯೂಬ್ಗೆ ವೀಡಿಯೋ ಹಾಕೋಕೆ ರಜೆ ಇವತ್ತು, ಅಲ್ಲಿ ಲಾಗ್ ಮಾಡೋಕಂತ್ರ ಇಲ್ಲ ನೋಡ್ರಿ. ಸೊ ಹಂಗೆ ವೀಡಿಯೋನ ಮಾಡ್ತಾ ಮತ್ತೆ ಇವತ್ತು ಮಾಡ್ಲಿಕ್ಕೆ ನಾಳೆ ವೀಡಿಯೋ ಆಗಂಗಿಲ್ಲ. ಎರಡು ಮೂರು ದಿನ ವೀಡಿಯೋ ಹಾಕ್ಲಿಕ್ಕಂದ್ರೆ ಮತ್ತೆ ಇರೋದ ನಮ್ಗೆ ಸ್ವಲ್ಪ ವ್ಯೂವರ್ಸ್ ಮತ್ತು ಅದನ್ನು ಕೂಡ ಕಮ್ಮಿ ಆಗಿಬಿಡ್ತೈತಿ. ಯಾಕೋ ಮೂರು ಲಕ್ಷ ಸಬ್ಸ್ಕ್ರೈಬರ್ ಬಂದ್ರೂ ವ್ಯೂವರ್ಸ್ ಸ್ವಲ್ಪ ಕಡಿಮೆ ಇದ್ದಾರ. ಏನು ಮಾಡೋದ್ರಿ, ಮತ್ತು ಹಾಗೆ ಮಾಡ್ಕೊತ ಹೋಗೋದು. ಒಂದಲ್ಲ ಒಂದಿನ ನಾನು ಒಂದೊಂದು ಲಕ್ಷ ವ್ಯೂಸನ್ನು ತೊಗೊಂಡೇ ತೊಗೊತೀನಿ ಅನ್ನೋದು ಚಾಲೆಂಜ್ ಮಾಡ್ಕೊಂಡಿನಿ ಮನಸ್ಸಿನೊಳಗೆ. ಶಾರ್ಟ್ಸ್ ವಿಡಿಯೋಕೆ ಸಿಕ್ಕಾಪಟ್ಟೆ ಮಿಲಿಯನ್ ಗಟ್ಟಲೆ ಓಡ್ತಾವ್ರಿ ನನಗೆ. ಅದಕ್ಕೆ ನನಗೆ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇದ್ದಾರ ಶಾರ್ಟ್ಸ್ ವಿಡಿಯೋಕನೇ, ಹಾಗಾಗಿ ಶಾರ್ಟ್ಸ್ ಓಡ್ತಾವ. ಬಟ್ ಅದ್ರ ತಕ್ಕಂಗೆ ಲೆಂತಿ ವಿಡಿಯೋಕೆ ಇಲ್ಲ ನೋಡ್ರಿ. ಪರವಾಗಿಲ್ಲ, ಎಲ್ಲ ಕಡಿಮೆ ಜನ ಇದ್ರೂ ಎಲ್ಲರೂ ನಮ್ಮವರೇ, ನಮ್ಮನ್ನು ಸಪೋರ್ಟರ್ಸ್, ನಮ್ಮ ಸಪೋರ್ಟರ್ಸೇ ಅದಿರಂತ ಅನ್ಕೋತೀನಿ. ಆದ್ರೆ ಚಾಲೆಂಜ್ ಅಂತೂ ಮನಸ್ಸಿನೊಳಗೆ ಇಟ್ಕೊಂಡಿನಿ, ಒಂದು ಲಕ್ಷ ವ್ಯೂವರ್ಸನ್ನು ಲೆಂತಿ ವಿಡಿಯೋದೊಳಗೆ ತಗೊಳ್ಳೇಬೇಕಂತೇಳಿ ಅದನ್ನು ಮಾಡೇ ಮಾಡ್ತೀನಿ. ಯಾಕಂದ್ರೆ ಹೋಪ್ಸ್ ಅನ್ನೋದು ಆಸೆಗಳು ಕನಸುಗಳು ಇಟ್ಕೋಬೇಕ್ರಿ, ಅದಕ್ಕೇನು ರೊಕ್ಕ ರೂಪಾಯಿ ಬೀಳಲ್ಲ. ಆದ್ರೆ ಅದನ್ನ ನೆರವೇರ್ಸ್ಕೊಳಕ ಮತ್ತೆ ಎಲ್ಲರೂ ಜೀವನ ಪರ್ಯಂತ ಪ್ರಯತ್ನ ಮಾಡ್ಕೋತೀನಿ ಹೋಗ್ಬಿಡೋದು. ಸೊ ಬರ್ರಿ, ಈ ವಿಡಿಯೋದೊಳಗೆ ಏನು ಶೇರ್ ಮಾಡ್ಕೋತೀನಿ ಅಂತೇಳಿ ನೋಡೋಣ. ಚಾಲು ಆಗೈತೆ ನೋಡ್ರಿ ಇವ್ರಿಬ್ರದ್ದು ದಿಂಗ ಮಸ್ತಿ ಸದ್ಯಕ್ಕೆ. ಈಗ ಆಟ ಆಡತ್ತಾರಿಲ್ಲ, ಮುಂದೆ ಬಂದು ನಿಂತೀನಿ ಅಂತೇಳಿ. ಯಾಕಂದ್ರೆ ಅವ್ರಿಗೆ ಗಜ್ಜು ಬೀಳ್ತಾವ್ರಿ ಇರ್ಲಿಕ್ಕಂದ್ರೆ, ಹಾಗಾಗಿ ಸ್ವಲ್ಪ ಹೆದರಿಕೆ ಐತಿ ಈಗ ಮಕ್ಕಳಿಗೆ. ಹೇ ಹೇ ಓಕೆ ಫ್ರೆಂಡ್ಸ, ನಿನ್ನೆ ಹೈಬ್ರೋ ಮಾಡ್ಕೊಂಬರ್ಬೇಕಂತ ಅನ್ಕೊಂಡಿನಿ ರೀ, ಆಗಲೇ ಇಲ್ಲ. ಯಾಕಂದ್ರೆ ಹೇಳಿ ನಾನು ನಿನ್ನೆ ಲಾಗ್ದೊಳಗನೆ. ಸೊ ಒಗ್ಗರಣದೆಲ್ಲ ಒಗ್ದಕ್ಕಿ ನೋಡ್ರಿ, ನಿನ್ನೆ ಮಳೆ ನೀರು ಹುಡುಗಿಲ್ಲ.
ಅರ್ವಿ ಅಲ್ಲಿ ಬಿಸ್ಲಿಗೆ ಅನಿಸ್ತದ್ರಿ ನಿಮ್ಗೆ, ಬಟ್ ನೀರಂತೂ ಮಸ್ತ್ ತಂಪಗದಾವ್ರಿ. ಅಲ್ಲಿ ಇಡ್ಬೇಕಂತ ಅನ್ಕೋತೀನಿ, ಅದು ದೂರನ ಆಗುತ್ತಾ. ಮತ್ತು ಅಲ್ಲಿ ಗಿಡದನೇ ಐತಿ ನೋಡ್ರಿ. ಸೊ ಇಲ್ಲಿ ಹಂಗೆ ವೈನ್ ಅಲ್ಲಿ ಆಗಲ್ಲ, ಇಲ್ಲಿ ಇದ್ರೂ ಇಲ್ಲಿ ಇಟ್ರೆ ವೈನ್ ಆಗತ್ತೆ ರೀ, ನಮ್ಗೆ ನೆರಳು ಬೀಳ್ತೈತಿ. ಆದ್ರೆ ಇಲ್ಲಿ ಮ್ಯಾಗ ಮಳೆ ಬಂತಂದ್ರೆ ತಗಡಿ ನೀರು ಬಿದ್ದು ಬಿಡ್ತಾವೆ ಡೈರೆಕ್ಟಾಗಿ. ಸೊ ಈ ಬಾಜುಕ ಹೋದ ವರ್ಷ ಇಟ್ಟಿದ್ದೆ ನಾನು, ಬಟ್ ಇಲ್ಲೆಲ್ಲ ಸ್ಲೀಪರ್ ಅದೆಲ್ಲ ಇಡ್ತೀವಿ. ಹಿಂಗೆ ಡೈರೆಕ್ಟಾಗಿ ಬಾತ್ರೂಮ್ಗೆ ಅದು ಹೊರಗೆ ಐತಿ ನೋಡ್ರಿ. ಹಾಗಾಗಿ ಹೋಗ್ತಾ ಬರ್ತಾ ಸ್ವಲ್ಪ ಅನುಕೂಲ ಕಡಿಮೆ, ಹಾಗಾಗಿ ಮತ್ತು ಅಲ್ಲೇ ಇರಲಿ ಅಂತೇಳಿ ಕೇಸಿ ಇದು ಮಾಡಿದ್ ನೋಡ್ರಿ. ಇವತ್ತು ನೀರು ಬಂದ್ರೆ ಬೇಷ್ ಆಕ್ಕೈತ್ರಿ ನಮಗೆ. ಇವತ್ತಂಕರು ನೀರ ಬರಲಿಲ್ಲ ನೋಡ್ರಿ. ಕುಡಿಯೋ ನೀರು ಬಂದಿದ್ದಪ್ಪ ಅಂದ್ರೆ ನಾಳೆಗೆ ಅನುಕೂಲ ಆಕ್ಕೈತಿ. ನಾಳೆಗೆ ಓನರ್ ಅಂಟಿಯರ್ ಮನೆಯೂ ಕೂಡ, ಓನರ್ ಅಂಟಿಯರ ಮದ್ವೆ ಐತಿ ನೋಡ್ರಿ, ಅವ್ರ ಮಗಳ ಮದ್ವೆ. ಸೊ ಇವತ್ತು ಬಂದಿದ್ದಂದ್ರೆ ಭಾಳ ಚಂದ ಆಗ್ಬಿಡ್ತಿತ್ತು. ಮೋಸ್ಟ್ಲಿ ನಾಳೆ ಬರ್ತಾವ ಕಾಣಿಸ್ತೈತಿ. ನಾಳೆಗೆ ನೀರು ತುಂಬೋದು ಆಗಂಗಿಲ್ಲ. ಒಂದು ಟಾಕ್ಯಾಗ ಈಗ ಆಲ್ರೆಡಿ ಒಂದು ಮೂರ್ನಾಲ್ಕು ಚರಿಗೆ ಯೂಸ್ ಮಾಡೀವಿ ನಾವು. ಒಂದು ಟಾಕಿ ತುಂಬಿದ್ದೈತ್ರಿ, ಉಳ್ದುವೆಲ್ಲ ಅಲ್ಲೇ ಅದಾವ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ನಿಂತು ನೀರು ಅದಾವಲ್ಲ ಕಾಗಿ ನೋಡ್ರಿ. ನಮ್ಮ ಪಿಲ್ಲು ಬ್ರೆಡ್ ಹಾಕ್ಯಾನ್ರಿ, ಅದು ಯೂಸ್ ಆಯ್ತು ನೋಡ್ರಿ. ಕಾಗಿ ಪಕ್ಷಿಗಳು ಬ್ರೆಡ್ ತಿಂದ ಮತ್ತು ಅಲ್ಲೇ ನೀರನ್ನ ಹಾಕ್ಯಾನ್ರಿ ಅದ್ರೊಳಗೆ. ಅದೊಂದು ಪುಣ್ಯದ ಕೆಲಸ ನೋಡ್ರಿ. ಸಣ್ಣವಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ಯಾನ ನನ್ನ ಮಗ. ಬಟ್ ಅದೆಲ್ಲ ಭಾಳ ಇದಾಗ್ಬಿಡ್ತ್ರಿ, ಗೊಜ್ಜು ಗೊಜ್ಜದಂಗೆ. ಅದಕ್ಕಂತೇಳಿ ನಾ ಬೈಯೋದು. ಒಂದು ಸೈಡಿಗೆ ಹಾಕ್ಬೇಕಾಗಿತ್ತು, ಅವನಿಗೆ ಗೊತ್ತಿಲ್ಲ, ಬಟ್ ಅಷ್ಟೇ ಹಾಕ್ಯಾನ. ಬಟ್ ಅದು ಒಳ್ಳೆ ಕೆಲಸನ ನೋಡ್ರಿ. ನೀರ ಗಿಡ ತಳ ನಿಂತಿರ್ತಾವೆ ನೋಡ್ರಿ ಯಾವಾಗ್ಲೂ. ಪಕ್ಷಿಗಳಿಗೂ ಅದು ಈಗ ನೋಡ್ರಿ ಎಲ್ಲ ಕಡೆನೂ ಮಳೆ ಬೀಳಾರ ಸಂಬಂಧ ನೀರಿನ ಅಭಾವ ಭಾಳ ಆಗೈತಿ. ಮನುಷ್ಯರಿಗೆ ನೀರು ಸಿಗಲ್ಲ ಒಂದೊಂದು ಊರಾಗ, ಪ್ರಾಣಿಗಳಿಗೆ ಯಾರು ಇಡ್ಬೇಕು ನೋಡ್ರಿ, ಪಕ್ಷಿಗಳಿಗೆ, ಸಾರಿ ಪಕ್ಷಿಗಳಿಗೆ. ಸೊ ಅಲ್ಲಿ ಅಳಿಲು ಕಾಣ್ಸಕತ್ತಾವ ಇಲ್ಲ ನಿಮಗೆ? ಹ್ಞೂ ಅಲ್ಲೈತಿ ನೋಡ್ರಿ. ಹಾಂ ಈಗ ಕಾಣಕತ್ ನೋಡ್ರಿ. ಎರಡು ಜೋಡಿ ಅಳಿಲ್ ಅದಾವ್ರಿ, ಇನ್ನೊಂದು ಅಲ್ಲೈತಿ. ಹಾಂ ಅಲ್ಲಿದ್ರ ಪೈಪ್ನ್ಯಾಗ ಪೈಪಿನ ಬಲ್ಯಕ್ಕೆ ಐತಿ ನೋಡ್ರಿ. ಹಾಗಾರಿ ಇಲ್ಲೊಂದು ಅಳಿಲ್ ಐತಿ, ಇಲ್ಲೊಂದು ಅಳಿಲ್ ಐತಿ ನೋಡ್ರಿ. ಎರಡು ಜೋಡಿ ಅಳಿಲ್ ಅದಾವ. ನೋಡಕ್ಕನೇ ಒಂಥರ ಖುಷಿ ಅವು ಮಾಡುವಂಥ ತರಲೆಗಳು. ತಳಗೆ ಬಂತು ನೋಡ್ರಿ ಈಗ ಇಲ್ಲೊಂದು ಅಲ್ಲೈತಿ ನೋಡ್ರಿ, ಎಷ್ಟು ಚಂದ ಅದಾವ. ಸೊ ಹಾಗೆ ಏನು ಸಮಾಚಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಮಳೆ ಅದು ಹೆಂಗೈತಿ ನಿಮ್ಮ ಕಡೆಗೆ? ಮಳೆ ಬಂದ್ರೂ ಜಳ ಆಗೈತಿ ಇವತ್ತಂತರೂ. ಮತ್ತು ಇವತ್ತು ಮಳೆ ಇದಂತರೂ ಮಸ್ತ್ ಐತಿ ಬರುವಂಥ ಟೈಮ್. ಬರ್ರಿ ಸ್ವಲ್ಪ ಇವಾಗ ಐಬ್ರೋ ಮಾಡ್ಕೊಂಬರಕ್ಕೆ ಹೋಗಿ ಬರೋಣ. ಪಟ್ ಅಂತ ಹೋಗಿ ಬಂದ್ರೆ ಮತ್ತೆ ಉಳ್ದಿದ್ದ ಕೆಲಸ ಆರಾಮ್ಸೆ ಮಾಡ್ಕೋಬೋದು. ಅಜ್ಜಿ ವಾವ್ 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 ಕುಟ್ಟ ಚಲ್ಲೋ
जाऊन आले मंदिरात.
जाऊन ಆಲೋ ನೋಡ್ರಿ. ಅಜ್ಜಿ ಈ ವಯಸ್ಸಿನಾಗ ಎಷ್ಟು ಊಟಕ್ಕೆ ರೆಡಿ ಆಗ್ಯಾರ. चांगला दिसा लागलो.
हो का?
हम्म आजोबा
आजोबा आहेत.
ಅಜ್ಜಿಗೆ ಮಕ್ಕಳಿಲ್ಲ ಅಂತ ಮೊನ್ನೆ ಕಮೆಂಟ್ ಮಾಡೊಬ್ರು ಸಿಸ್ಟರ್ ಕೇಳಿದ್ರಿ. ಇಲ್ಲ लेकरू नाही ना तुम्हाला? एक लोक विचारले होता आजीला लेकरू नाही का म्हणून. हाय करा सगळ्यांना अजून एकदा.
खूप
देवाला जाऊन आलो. ए पिलू, देवाला जाऊन आलो. मी पण जाऊन येते.
खूप प्रयत्न केले.
कुठं?
त्याच्यासाठी.
हां.
त्याच्यासाठी ग.
लेकरूसाठी.
किती पैसा गेला काय सांग, आता पैसा राहिला नाही खरं सांगायचं तर.
लेकरूसाठी का?
हो.
ಹ್ಮ್ ಅವರು ಎಲ್ಲ ಎಲ್ಲ ತೋರಿಸ್ಕೊಂಡಾರತ್ರಿ, ಬಟ್ ಆಗಿಲ್ಲ. ಏನು ಮಾಡ್ಬೇಕು? राहू काय होते.
सोडून दिला.
तुम्हाला आजोबा लेक आहे, आजोबाला तुम्ही लेक आहे, आहे का नाही? आम्ही आहे की ना. कुणाला कोण नसते ना, असलेल्याला तेवढाच आहे. <laughs> हा. काय करायचं मग आता? हाय आई, आजी पाप ಯಾಕ ತ್ರಾಸ ಮಾಡ್ಕೊಳಕತ್ತಾರ್ರಿ का? कोण असले तर पण कोण संकट येते का? कडेला लावते का? नाही ना. मग तेवढं चांगलं तुम्हाला हेल्थ दिले देव. ನೋಡ್ರಿ, ಈಗಿನ ಕಾಲದಾಗ ಯಾರಿದ್ರು ಯಾರಿಗೆ ಯಾರೇ ಇಲ್ಲ, ಯಾರಿಗಾರು ಕಡೆಗೆ ಹಚ್ಚಲ್ಲ. ಸುಮ್ ಇರ್ಬೇಕನ್ನೋದು ಮಂದಿಗೆ ನಿಮಿತ್ತಕ್ಕಷ್ಟೇ. ಆ ರಾಜ್ಯ ಅಜ್ಜಿ ಪ್ರೀತಿ ಮಾಡ್ತಾರ, ಅಜ್ಜಿ ಅಜ್ಜಿಗೆ ಪ್ರೀತಿ ಮಾಡ್ತಾರ, ಹಾಯ್ಕನೆ ದಯಮಾಯ ಕರ್ತೇನ ಅಜೋಬಾ. ಮಗ್ <laughs> ಅವ್ರ ಕೂಡ ನಾವು ಹತ್ರ ಮತ್ತೆ ತ್ರಾಸ ಹೆಚ್ಚದಂಗೆ ಆಗ್ತದ್ರಿ. ಆತದ ಒಮ್ಮೊಮ್ಮೆ ಏನು ಮಾಡ್ಬೇಕಾ ಮತ್ತು? ಆರ ಎಲ್ಲದಕ್ಕಿಂತ ದೊಡ್ಡ ಆಸ್ತಿ ಅಂತಂದ್ರೆ ಆರೋಗ್ಯ ನೋಡ್ರಿ. ಅದು ದೇವರು ಅಜ್ಜಗ ಅಜ್ಜಿಗ ಎಲ್ಲ ಆ ರೀತಿಯಿಂದನೂ ಆರೋಗ್ಯ ಕೊಟ್ರ. ಬಿ ಪಿ ಶುಗರ್ ಹಾಯ್ಕ ತುಮ್ಮಲ್ಲ
बी पी नाही आहे. बी पी त्यांना त्यांना बी पी आहे जरा.
ಅಜ್ಜ ಬಲ. ಹ್ಮ್ ಅವ್ರವ್ರ ಕೆಲಸ ಮಾಡ್ಕೋತಾರ. ಮತ್ತು ಅವರೆಲ್ಲ ಮಂದಿ ಮಕ್ಕಳು ಅದಾರಿ, ಇಲ್ಲಿ ಈ ಏರಿಯಾದಾಗ ಅದಾರ, ಸಮೀಪ ಅದಾರ. ಹ್ಮ್ ಡಬ್ಬಿ ಗಿಬ್ಬಿ ಯಾವಾಗ ತಂದು ಕೊಟ್ಟಿರ್ತಾರ. ನಾನು ಏನಾರ ಸ್ಪೆಷಲ್ ಮಾಡ್ದಾಗ ತಂದು ಕೊಟ್ಟಿರ್ತೀನಿ. ಅವ್ರೂ ಅಜ್ಜಿ ಇನ್ನೂ ತನ ಏನಾದರೂ ಚಟಕ್ ಮಟಕ್ ಮಾಡ್ಕೊಂಡು ಊಟ ಮಾಡ್ತಾರ್ರಿ, ಓಕೆನೇ?
हो.
ಅಜ್ಜಿ ದಿ ಕಿತಿ ಲೀಟ್ರಿಗೆ ಐತೆ ದೂದ?
एक मिनिट.
ಹ್ಞೂ ಲೀಟ್ರ್ ಹಾಲು ತೊಗೋತಾರ್ರಿ. ಅದರಿಂದ ಬೆಣ್ಣೆ ತೆಗಿತಾರ, ಮನ್ಯಾಗ ತುಪ್ಪ ಮಾಡ್ತಾರ, ಓಕೆನೇ? बसू दे, काय टेन्शन घेऊ नको, आहे का नाही? ಹ್ಞೂ ನೋಡ್ರಿ, ನಾವು ನಾವೊಂದು ನೀವು ಕೇಳಿದ ಕ್ವಶನ್ ನಾನೇ ಕೇಳಿದೆ, ನನ್ನಿಂದ ಅಜ್ಜಿ ತ್ರಾಸ ಮಾಡ್ಕೊಂಡಂಗಾಯ್ತು. मी विचारले म्हणून तुम्ही एवढं त्रास करून घेतला ना.
नाही.
मग?
कधीतरी येतं ते.
हो, असते वाटते की. मग आम्हाला पण आता भाऊ नाही आहे. आई बाप नसल्यावर आम्हाला पण त्रास होते, कोण नाही आम्हाला पुढं म्हणून. काय करावं मग? कुणाला नसते ना, त्यांना आमच्या भाऊसारखं कोण आम्हाला मानते ना, त्यांनाच भाऊ म्हणून आम्ही पण समजून घेतो. मग का करावं? तुम्हाला नाही ना, आम्हालाच लेकरू म्हणून समजून घ्या. ಓಕೆ ರೀ ಫ್ರೆಂಡ್ಸ್, ಐಬ್ರೋ ಮಾಡ್ಕೊಂಬರ್ತಂತ. ಹಾಂ, ಜರ ಹಸ बघू.
ಯಾವ್ದಾರ ಒಂದು ಮಾತಿಗೆ ತ್ರಾಸ ಕೊಡೋದು ಅಳ್ಸೋದು ಭಾಳ ಸುಲಭ ನೋಡ್ರಿ, ನಗ್ಸೋದು ಭಾಳ ಕಷ್ಟ ಇರ್ತೈತಿ. ಹ್ಞೂ ಆಮಿ जाऊन येतो ಹೈಬ್ರೇಕ್ करून येते ಪಾರ್ಲರ್ಲ जाऊन.
पार्लेला.
ಅಜ್ಜಿಯರ್ ಕಾಷ್ಟ ಇದು ನೋಡ್ರಿ. काय हो ಭಗವಾನ್ ಉಕ್ಟೆ
हां.
ಇವನಿಗೇನ ಅಂತಾರ್ರಿ ಅದು ಭಗವಾನ್ ಮಹಾವೀರ್. ಇನ್ ಇನ್ನೂ ಒಂದು ಹೆಸರು ಏನೋ ಅಂತಾರ್ರಿ ಇವನಿಗ, ಗೊತ್ತಿದ್ರು ಕಮೆಂಟ್ ಮಾಡಿಡ್ರಿ. ಹಾಂ ಫ್ರೆಶ್ ಆತ ಮಿಜಾವನೈತೆ. ಓಕೆ ರೀ, ಹೋಗೋಣ ಬರ್ರಿ. ನಮ್ಮ ಗಾಡಿ ಇಲ್ಲೇ ಐತೆ ನೋಡ್ರಿ, ಹೊರಗಡೆ ಪಾರ್ಕಿಂಗ್ದೇ ಬಿಡ್ತಿದ್ವಿ. ಸೊ ಅಲ್ಲೆಲ್ಲ ಮಂಟಪ ಹಾಕ್ಯಾರ ನೋಡ್ರಿ, ಹಂಗಂತೇಳಿ ಇಲ್ಲಿ ನಮ್ಮ ಗಾಡಿ ಹೊರಗಡೆನೆ ನಿಂತೈತಿ. ಇದನ್ನ ಈ ಕಡೆಗೆ ಹಚ್ಬೇಕ್ರಿ, ಯಜಮಾನ್ರಿಗೆ ಹೇಳ್ತೀನಿ ಮಧ್ಯಾಹ್ನ ಈ ಕಡೆಗೆ ಹಚ್ರಂತೇಳಿ. ಇಲ್ಲೆಲ್ಲ ಗಾಡಿ ಗಿಡದ ನೆರಳಿನ ತಳಗ ಬಿಟ್ಟಾರ ನೋಡ್ರಿ. ಇಲ್ಲಿ ನೋಡ್ರಿ ಶ್ರೀ ಗಣ್ ಏಕ್ತಾ ಗಣೇಶ್ ಮಂದಿರ್,
गणपती.
ಗಣಪತಿ ಗಣಪತಿ ನಮ್ಮಪ್ಪ ಎಲ್ಲನೂ ಒಳ್ಳೇದು ಮಾಡ್ತಾನೆ ನೋಡ್ರಿ ಫ್ರೆಂಡ್ಸ್.
ते काय आहे
ಈ ಜಾಗ ಭಾಳ ಪಾಸಿಟಿವ್ ಐತ್ರಿ ಎನರ್ಜಿ, ಮತ್ತು ಎಲ್ಲ ಒಳ್ಳೇದೇ ಆಗ್ತದೆ ನೋಡ್ರಿ.
मम्मी? होय, ते काय आहे ग ते?
ಇಲ್ಲ ಕ್ವಾಯ್ ಗೇಟ್ ಐತೆ ಸ್ಕೂಲ್ಸ, ಕಾಡಾದಿ ಸ್ಕೂಲ್ ನೋಡ್ರಿ ಇಲ್ಲೇ ನಮ್ಮ ಗೇಟಿನ ಎದುರುಗಡೆ ಅಪೋಸಿಟ್. ಎಲ್ಲ ನೋಡ್ರಿ ದನಗಳು ಎಷ್ಟದಾವ.
अरे मनी.
ನಾವು ಹೈಬ್ರ ಮಾಡ್ಕೊಳಂತ ಇದು ಇಲ್ಲೇ ಐತೆ ನೋಡ್ರಿ, Mohini beauty parlour. Just eyebrow ಮಾಡ್ಕೊಂಡು ಮನೆಗೆ ಹೋಗೋದು ನೋಡ್ರಿ.
मना बरोबर ನಾಲ್.
ಈಗ ಬಂದ್ರಿ ಹತ್ತು ನಿಮಿಷದ ಕೆಲಸ ಇಲ್ಲ, ಬರ್ಬೇಕನ್ನೋ ತನ ಆಗಲ್ಲ ನೋಡ್ರಿ. ನಾವು ಒಟ್ಟು ಮನೆಯಿಂದ ಹೊರಗೆ ಬೀಳ್ಬೇಕಂದ್ರೆ ಬ್ಯಾಸ್ ರೆಡಿ. ನಡಿ ತಾ ಕೈತಾ ಓಡ್ಬೇಡ, ಹಂಗೆ ಗಾಡಿ ಬರ್ತಾವಪ್ಪು. ಅದೊಂದು ಪಾರ್ಲರ್ ಇಲ್ಲೇ ಸಮೀಪ ಐತ್ರಿ, ಸಮೀಪ ಇದ್ರೆ ನಮ್ಗೆ ಬರೋದಾಗವಲ್ತು ನೋಡ್ರಿ. ಇನ್ನು ದೂರ ಇತ್ತಂದ್ರೆ ಹುಡ್ಕೊಂಡು ಹೋಗೋದಂತ್ರ ಭಾಳ ಸುಳ್ಳು ಮಾತು ನೋಡ್ರಿ. ರಣರಣ ಹೊಡಿತೈತಿ ನೋಡ್ರಿ ಕಾಲೋನಿ ಎಲ್ಲ. ಇಲ್ಲೆಲ್ಲ ನೆರಳು ಐತಿ ನೋಡ್ರಿ, ಬೇನೆ ಗಿಡದ ನೆರಳು ತಂಪಿರ್ತೈತಿ. ನಾಲ್ಕೈದು ಗಂಟೆಗೆ ಇಲ್ಲೆಲ್ಲ ಅಂಕಲ ಅವರೆಲ್ಲ ಅಜ್ಜಗಳು ಬಂದು ಕುಂಡಿರ್ತಾರೆ ಇಲ್ಲಿ. ಸೊ ಇದನ್ನ ಮ್ಯಾಗ ಇಲ್ಲಿ ಸೈಡಿಗೆ ಬಿಡ್ತಾ ಬಿಡು ಅಂತೀನಿ ರೀ ಯಜಮಾನ್ರೀಗ. ಓ ಓ ಹೋ ಚಲ ನಡಿ.
ಮಮ್ಮಿ,
ಅಲ್ಲೊಂದು ಮದುವೆ ಐತ್ರಿ ಕಾಲೋನಿ ಒಳಗೆ. ನಡಿ ನಡಿ ನಡಿ.
ಐಸ್ ಕ್ರೀಮ್ ಐಸ್
ಹಾಂ ಕುಟ ಐಸ್ ಕ್ರೀಮ್ ಪೈಸಾ ಕುಟೆ
शंभर रुपये तर आहे.
ಕುಟೆ ಶಂಬರ್ ರೂಪಾಯಿ, ಶಂಬರ್ ರೂಪಾಯಿ ಎಲ್ಲದು?
गरीब पैसा आहे.
ಹಾಂ ನಡಿ, ಅದೇ ಮಾಡ್ಬೇಕನ ಪಪ್ಪನ್ ಕೇಳ್ರಿ ಸರಿ.
नाही खाऊ.
ದಿನ ದಿನ ಅದೇನಿರ್ತದ, ನಿನ್ನೆ ನೂರು ರೂಪಾಯಿ ಕೊಟ್ಟು ತೆಂಗಿನ ನೀರು ತೊಗೊಂಡದ್ ನಡಿ. ಪಪ್ಪನ್ ಕೇಳಲ್ರಿ ಅವ್ರು, ನನಗೆ ಗಂಟೆ ಬೀಳ್ತಾರೆ. ಇಪ್ಪತ್ತು ರೂಪಾಯಿ ಐತ್ರಿ ಸದ್ಯಕ್ಕೆ. ನಡಿ ಅಪ್ಪಾಜಿ ನಡಿ ಮ್ಯಾಲ. ನೋಡ್ರಿ ಊಟಕ್ಕೆಲ್ಲ ಹೆಂಗೆ ಅರೇಂಜ್ ಮಾಡ್ಯಾರ, ಕಿರ್ಕಿರ್ನಿಲ್ಲ ಒಳಗೆ, ಇಲ್ಲಿದ್ದಿಲ್ಲಿ ಸರ್ವ್ ಮಾಡೋದು ಚಂದ ಅನ್ನಿಸ್ತದ್ರಿ.
ಯವ್ವ, ನಾಗೋಗಿ ಈಗ ಅಡ್ಗೆ ಮಾಡ್ಬೇಕು ನೋಡ್ರಿ. ಭಾಳ ದಿವ್ಸ ಮೇಲೆ ಮಾಡ್ಕೊಳಲ್ರಿ, ಪೇನ್ ಆದಂಗೆ ಆಕತ್ತಿತ್ತು ಐಬ್ರೋ. ನೋಡ್ರಿ, ನಾಳೆ ಸೋಮವಾರ. ನಾಳೆ ನಾವು ಒಂದು ಫಂಕ್ಷನ್ ಹೋಗೋದೈತಿ. ಎಲ್ಲಿಗೆ ಹೋಗೋದೈತಿ, ಆ, ಅಲ್ಲಿ ಯಾರ್ಯಾರೆಲ್ಲ ಬರ್ತಾರ ಮತ್ತ ಯಾರ ಫಂಕ್ಷನ್ ಹೊಂಟಿವ್ ಅಂತೇಳಿ ನಿಮ್ಗ ನಾಳೆ ವಿಡಿಯೋದೊಳಗ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕ ಬೇಕಾಗಿರುವಂತ ಆಯರಿ ತಯಾರಿಯನ್ನ ನಾನು ಈಗ ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಮಾಮೂಲಿ ನೋಡ್ರಿ, ಒಂದು ದೊಡ್ಡ ಟವಲ, ಟೋಪಿ, ಬ್ಲೌಸ್ ಪೀಸ್ ರೀ, ಆಮೇಲೆ ಪ್ಯಾಂಟು ಮತ್ತೆ ಶರ್ಟ್ ಪೀಸ್ ನೋಡ್ರಿ. ಪ್ಯಾಂಟ್ ಅಂಡ್ ಶರ್ಟ್ ಪೀಸ್ ತುಂಬಾ ಆಯರಿ ತಗೊಂಡಿನ್ರಿ. ಸೊ ಈ ಸೀರೆನ ನಾನು ಯಾವಾಗೋ ಒಂದ್ಸರಿ ಶೇರ್ ಮಾಡ್ಕೊಂಡಿದ್ದೀನಿ. ಆ ನೀವು ಯಾರೆಲ್ಲ ನೋಡಿರಿ ನೆನಪೈತಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇದು ಈ ತರ ಐತಿ ನೋಡ್ರಿ ಸೀರೆ.
पूर्ण काढली की तसंच मरच्याला येत नाही.
ನೋಡ್ರಿ, ಈ ತರ ರೆಡ್ ಕಲರ್ ಬಾರ್ಡರ್ ಐತಿ. ಈ ತರ ಮೆಹಂದಿ ಕಲರ್ದೊಳಗೂ ಬರ್ತ್ರಿ ಇದು ಮೆಹಂದಿ ಕಲರ್ ಸೀರೆ. ನನ್ ಮಗಳು ತೆಗದೆ ಅಂದ್ರೆ ಒಳ್ಳೆ ಆ ತರ ಮಡಿಕ್ ಬರಲ್ ಮಮ್ಮಿ ಅನ್ನಕತ್ತಾಳ.
बघ सांगितले ना.
ಕರೆಕ್ಟ್ ಅದ್ ನೋಡ್ರಿ ಅದ್. ಹಾ, ಫುಲ್ ಉಚ್ಚಿ ಇದು ಮಾಡಕ್ ಹೋಗಲ್ರಿ ಫ್ರೆಂಡ್ಸ್ ನಾನು. ಸೊ ಮಸ್ತ್ ಐತ್ರಿ ಇದಂತ್ರು, ಸೂಪರ್ ಆಗಿರುವಂತ ಸೀರೆ ನೋಡ್ರಿ. ಸೀರೆ ತಗೊಂಡಿ ನೋಡ್ರಿ ಇದು. ಇದು ಅವ್ರಿಗೋಸ್ಕರನೇ ತಗೊಂಡಿಟ್ಟಿದ್ದೆ ಸೀರೆನ, ಹಂಗಂತೇಳಿ ನಾನು ಅವ್ರಿಗೋಸ್ಕರನೇ ತೆಗೆದಿಟ್ಟಿದ್ದೆ. ಇವಾಗ ಫಂಕ್ಷನ್ ಬಂತ್ ನೋಡ್ರಿ, ಮಾಡುವಂತ ಟೈಮ್ ಬಂತ. ಸೊ ಹಾಗಾಗಿ ಇದನ್ನ ಅವ್ರಿಗೆ ಒಯ್ಯಕತ್ತೀನಿ ನೋಡ್ರಿ. ಆ ಮತ್ತ ನಮ್ಗೆ ಇನ್ನು ಸಾಯಂಕಾಲ ಸ್ವಲ್ಪ ಟೈಮ್ ಸಿಗಂಗಿಲ್ರಿ ಫ್ರೆಂಡ್ಸ, ಅದಕ್ಕೋಸ್ಕರ ಇವಾಗೆಲ್ಲ ತೆಗೆದಿಡೋ ಎಲ್ಲ ಸಾಮಾನನ್ನ ಇಟ್ಕೊಂಡ್ಬಿಟ್ನಪ್ಪ ಅಂದ್ರ ನಮಗೂ ಒಂದು ಕೆಲಸ ಕಡಿಮೆ ಆದಂಗ ಅನಸ್ತೈತಿ. ಸೊ ಇದನ್ನ ಇಲ್ಲಿ ಸೈಡಿಗೆ ಇಡಮಂತ, ಆಮೇಲೆ ಇದನ್ನ ಪ್ಯಾಕ್ ಮಾಡಕ್ ಬರ್ತದ್ರಿ. ಹಿಂಗ ಇಡ್ತೀನಿ ಸೈಡಿಗೆ. ಗಡಿ ಬಿಡಿ ಒಂದೊಂದ್ಸರಿ ಏನಾಗ್ಬಿಡ್ತಂದ್ರ ಗಡಿ ಬಿಡಿ ಕೆಲ್ಸನ ಆಗ್ತದ. ಹಂಗೆ ಏನೋ ಅಡ್ಗೆ ಜಾಸ್ತಿ ಏನು ಮಾಡಕ್ ಹೋಗಿಲ್ರಿ ಸ್ನೇಹಿತರೆ. ನಾನು ಅನ್ನ ಮಾಡೀನ್ರಿ, ಈಗ ಬ್ಯಾಳೆ ಕುದಿಯಕ್ ಇಟ್ಟೀನಿ, ಅದನ್ನ ಉದ್ರಿ ಬ್ಯಾಳೆ ಮಾಡ್ತೀನಿ. ರೊಟ್ಟಿ ಅದಾವ್ರಿ, ಮೊನ್ನೆ ಮಾಡಿದ್ದು ಅವು ಸ್ವಲ್ಪ ಸ್ವಲ್ಪ ರೊಟ್ಟಿ ಅದಾವ. ಆ ಕಟ್ಟಿ ರೊಟ್ಟಿ, ಉದ್ರಿ ಬೇಳೆ ಪಲ್ಯ. ಯಜಮಾನ್ರಿ ಬರ ಮೊಸರು ತಗೊಂಬ ಅಂತ ಹೇಳೀನಿ. ಸೊ ಮಧ್ಯಾಹ್ನದಿಂದ ಸೂಟಿ ಅಂತ ಹೇಳ್ಯಾರ, ಇವತ್ತು ಅಂಬೇಡ್ಕರ್ ಜಯಂತಿ ಅಲ್ಲ, ಸೊ ಹಾಗಾಗಿ ಅಂಗಡಿಗಳು ಅದೆಲ್ಲಾನು ಬಂದಿರ್ತಾವ. ನೋಡಮ್ ಎಷ್ಟೊತ್ತಿಗೆ ಬರ್ತಾರೆ ಏನು ಗೊತ್ತಿಲ್ಲ. ಆಗಲೇ ಫೋನ್ ಮಾಡ್ಯಾರ, ಅಂಗಡಿಗಳು ಚಾಳು ಇದ್ರ ತರ್ತೀನಿ, ಇಲ್ಲಿಕ್ ನೀವು ಊಟ ಮಾಡ್ಕೊಂಡ್ರ ಅಂತೇಳಿ. ಸ ಪಿಲ್ಯಾ ಪಿಲುವ ಎಲ್ಲಿದೆ ನೀನ? ಆ ಅಡಿಗೆ ಮನ್ಯಾಗದನು ಹೊರಗದನು?
ಅಡಿಗೆ ಮನ್ಯಾಗ ಅದಾನ.
ಇಲ್ಲಿ ಬಾಯಿ ನೋಡಮ್ಮ, ನೀ ಯಾಕೆ ಕೂತಿ ಅಡಿಗೆ ಮನೆ? ಏನ್ ಕೆಲಸ ನಿಂದು?
साखर खाल्लाय साखर.
ಚೆಲ್ಲಿದೇನ ಅಲ್ಲಿ?
काय माहिती, बघून येते त्यांचं.
ಅಲ್ಲಿ ಅಡ್ಗಿ ಮನಿ ಇರೋದ ಈಟ್ ಐತ್ರಿ. ಅಲ್ಲಿ ಒಂದ್ ಸೌಂಡ್ ಸಂದ್ ಐತಿ ಒಳಗ. ಅಲ್ಲಿ ಹೋಗಿ ಸಕ್ರಿ ಕದ್ದಿಲೆ ತಿತ್ತಾನ, ಇಲ್ಲಿ ಹಾಲು ಕುಡಿತಾನ. ಮಾಡಿದ್ರ ಮಾಡ್ಲಕ್ಕ ಕೇಳಾರ ಇಸ್ಕೊಂಡು ಮಾಡಂಗಿಲ್ಲ, ಅದೊಂದ್ ಮೇನ. ಇನ್ನೊಂದು ಸಕ್ರಿ ಅರ್ಧ ತಳಗ ಅರ್ಧ ಮ್ಯಾಗ ಮಾಡಿರ್ತಾನ. ಅಲ್ಲಿ ನಾವ್ ಹೋದ್ನಂದ್ರ ಕಾಲ್ ಕಾಲಾಗ ಇಲ್ಲಿಕ್ ಅದು ಇಟ್ಟಿಟ ಜಾಗ ಐತಿ ಅಲ್ಲಿ ಇರೋದನೆ. ಮ್ಯಾಗ ಡಬ್ಬಿಗಳೆಲ್ಲ ಇಡ್ತೀನಿ, ಒಂದ್ ತಗೊಳಕ್ ಹೋದ್ರ ಮತ್ತೆಲ್ಲ ಉಳ್ದು ಅಷ್ಟು ಒಟ್ಟು ನೆಲಕ್ಕ ಡಬ್ಬ ಹಾಕಿ ಇಟ್ಟು ಬರ್ತಾನ ಮಮ್ಮಿ. ನಿಂಗ ಅಡ್ಗಿ ಮನ್ಯಾಗ ಹೋಗ್ಬೇಡ ಅಂತ ಏನಿಲ್ಲ ನಿಂಗ? ಏಯ್ ದಿದ್ದಿ ಹೋಗಲ್ಲಕ್ಕ, ನೀ ಹೋಗ್ಬೇಡ ಬಿಡೋದಲ್ಲ ಡಬ್ಬಿ ಕೊಟ್ನೆ ಅಂದ್ರ ನೋಡಿ ನೀನು ಒಂದ್ ಕಳ್ಳಮಳ್ಳಿ ಆಡ್ಕೋತೆ ನೀನು. ಆಗ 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 ಮನ್ಯಾಗ್ರಿ ಒಂದ್ ಅಂಕರಿ ಸದ್ಯಕ್ಕ ಒಂದ್ ದೊಡ್ಡ ಹುಲಿ ಹಿಡ್ದಂಗ ಆಕತ್ತದ ನೋಡ್ರಿ, ಪಿಲ್ಲೆನ್ ಹಿಡಿಯೋದಂತ್ರಿ ಸದ್ಯಕ್ಕ. ಹಾ ಓಕೆ ರೀ, ಮತ್ತೆ ಸಿಗ್ತೀನಿ. ಆ, ಸ್ನೇಹಿತರೆ, ಹಾಗೆ ನೀವು ಕೆಲವು ಜನ ಕಮೆಂಟ್ ಹಾಕಿ ಕೇಳಾಕತ್ತೀರಿ, ಸೂಟಿ ಐತಿ. ಮೊದಲ ಕೇಳಿದ್ವಿ ಸ್ನೇಹನ ಶಾಲೆ ಸೂಟಿ ಇದ್ದಾಗ ಹೋಗ್ತೀವಿ ಅಂತ ಹೇಳಿದ್ರಿ, ಇವಾಗ ಯಾಕೆ ಹೋಗಕತ್ತಿಲ್ಲ, ನಿಮ್ಮ ತವ್ರ ಮನೆಗೆ ರಜೆಗೆ ಹೋಗಲ್ವಾ ಸಿಸ್ಟರ, ಇದೆಲ್ಲ ಭಾಳ ಜನ ನೀವು ಕಮೆಂಟ್ ಮಾಡಿ ಕೇಳಾಕತ್ತೀರಿ. ಇಲ್ರಿ ಸಿಸ್, ಇಲ್ರಿ ಈ ಸ ಆ ಡಬ್ಬಿ ನೋಡ್ರಿ ಸದ್ಯಕ್ಕೆ ಚಲ್ತಿದ್ದ ನೋಡ್ರಿ ಆ ಡಬ್ಬ್ಯಾನು ತೊಗರಿ ಬೇಳೆನ. ಒಂದು ಬಿಡನ ಒಂದು ಬಿಡ್ತಿ ಬಿಡಲ್ಲ ನೀನ
घेतले.
ಕೆಟ್ಟ ಅಳಮುಟ್ಟಿ ಕೆಲಸ ನೋಡ್ರಿ ನಮ್ಮ ಪಿಲ್ಲೆನು. ಏನೇ ಹೇಳತ್ತಿದ್ದೆ ನೋಡ್ರಿ, ವಾ ತವ್ರ ಮನೆಗೆ ಹೋಗಲ್ಲನ ಅಂತ ನೀವು ಕೇಳಾಕತ್ತಿದ್ರಿ. ಇಲ್ರಿ ಈ ವರ್ಷ ನಾನು ಹೋಗಂಗಿಲ್ಲ, ಆದ್ರೆ ನಮ್ಮ ಸ್ನೇಹ ನಾಲ್ ತಡಕ್ ಹೋಗ್ತಾಳ. ಅಂದ್ರೆ ನಾನು ನಾಲ್ ತಡಕ್ ಹೋಗಂಗಿಲ್ಲ, ಅವ್ವ ಸೊಲ್ಲಾಪುರಕ್ಕೆ ಬರಲ್ಲ. ಅಂದ್ರೂ ಸ್ನೇಹ ರಜೆಗೆ ನಾಲ್ ತಡಕ್ ಹೋಗ್ತಾಳ. ಅದು ಹೆಂಗೆ ಏನು ಎಂತ ಅಂತೇಳಿ ನೀವು ನಾಳೆ ವಿಡಿಯೋದಾಗ ನೀವು ನೋಡ್ರಿ, ಸ್ವಲ್ಪ ಸಸ್ಪೆನ್ಸ್ ಇರ್ಲಿ ಅಂತೇಳಿ ಅಷ್ಟೇ. ಅದನ್ನ ಬಿಟ್ರೆ ಮತ್ತೇನಿಲ್ಲ. ಈಗ ಆಕಿನ ಬಟ್ಟೆಗಳು ತೆಗೆದಿಟ್ಬಿಟ್ನಂದ್ರೆ ನಿಶ್ಚಿಂತ ಆಗತ್ರಿ. ಸಂಜೆ ಮಾಡಿ ಹಳದಿ ಫಂಕ್ಷನ್ ಐತಿ, ಹಾಗಾಗಿ ಅಲ್ಲಿಗೆ ಹೋಗಿ ಹೊಳ್ ಬಂದು ಎಲ್ಲ ಪ್ಯಾಕಿಂಗ್ ಮಾಡಬೇಕಂತಂದ್ರೆ ಅದು ಆಗ್ಲಾರ್ದೆ ಇರುವಂಥ ಮಾತು. ಆ ಚುಚ್ಕ ತೊಗೊಂಡು ಕಣ್ಣಿನ ಬಾಜು ಕಗಳೆ ಹಚ್ಕೊಂಡನ್ರಿ. ಇಲ್ಲಿ ಬಾ, ಐತದ ಬಾ, ಇಂತದ ಬಾ, ಬಡ್ಸ್ಕೊಂಡಿಲ್ಲ ಇಲ್ಲಿ
ಅದು ಇರ್ವಿ ಕಳ್ದಂಗ ಅನ್ಸತ್ತ.
ಬಾ ಇಲ್ಲಿ. ನೀನು ಒಯ್ದು ನಿನ್ನ ಏನು ಮಾಡ್ಲಪ್ಪ ಅಂತೀನಿ ನಾನು. ಇಲ್ಲಿ ನೋಡ್ರಿ, ಇಲ್ಲಿ ಹಚ್ಕೊಂಡನ್ರಿ ಅದನ್ನು, ಇಲ್ಲಿ ಉಬ್ಬಿದಂಗೆ ಆಗೈತೆ ನೋಡ್ರಿ. ತಾ ಚುಚ್ಕ ನಡಿ ನಡಿ ಮ್ಯಾ ನಡಿ ನಡಿ ಮ್ಯಾಗ. ನಿನ್ನ ದನವ ಇದು ಒಂದು ದನ ಹಿಡ್ದಂಗೆ ಆಕತ್ತದ್ರಿ ಇದಕ್ಕೆ. ಇನ್ನು ಅದರ ಒಂದ ಕಡೆ ಬಿಟ್ರೆ ಇರ್ತೈತಿ. ನೀವು ಅದಕ್ಕಿನ್ನ ಮ್ಯಾಗಿನೇ ಹೋದ ನೀವ.
ಉಡಾಳ್ ಕಂಪ್ನಿ, ಉಡಾಳ್ ಮೆಂಬರ್, ಹೌದಿಲ್ಲ? ಉಡಾಳ್ ಮೆಂಬರ್ ಇಲ್ಲಿ. ಆಕಿಗಂತೂ ನಾ ತಡ ಅಂತಂದ್ರೆ ಪಂಚ ಪ್ರಾಣ ನೋಡ್ರಿ. ನಮ್ಮವ್ವ ಮತ್ತು ಊರು ಅಂತಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾಳೆ ಆಕಿ. ಇವನು ಕೂಡ ಅಷ್ಟೇನೆ. ಅಜ್ಜಿ ಊರು ಅಂತಂದ್ರೆ ರಜೆ ಬಂದ ತಕ್ಷಣ ನೆನಪಾಗೋದು ಅಜ್ಜಿ ಊರ. ಇಲ್ಲ ಕೆಲವರು ಮಾಮನೂರು ಅಂತಾರ. ಮಾಮನೂರು ಅನ್ನಕ ನಮ್ದಂಕರು ನಮ್ಗಂಕರು ಅಣ್ಣ ತಮ್ಮರಿಲ್ಲ, ಅದಕ್ಕಿಂತ ಹೆಚ್ಚಿನಂತ ಅಕ್ಕ ತಂಗಿಯರು ಅದಾರ. ಮತ್ತ ಏನು ಹುಚ್ಚು ಹುಡುಗದನಪ್ಪ, ನಗ್ಬೇಕು, ಬ್ಯಾಸರ ಮಾಡ್ಕೋಬೇಕು, ಸಿಟ್ಟಿ ಬರಬೇಕು, ಒಂದು ನಾಲ್ಕು ಏಟ್ ಇಡಬೇಕು, ಏನು ಗೊತ್ತಾಗಲ್ತ್ರಿ. ನೋಡೋದು ವೇಲ, ಅದು ಮುತ್ತುಗಳದಾವು ದಂಡಿಗೆ. ಏಯ್ ಹರೇಕತ್ತನ್ ಬಾಯಾಗ ಇಟ್ಕೊಂಡು ತಾಯಿಲ್ಲ ಅದನ್ನ ಕೊಡು
ಅದನ್ನ ಹರ್ಯಾಕತ್ತಾನ. ಒಂದ್ ಬಿಡಾನ ಒಂದ್ ಮಾಡ್ತಾನ.
ತಾಯಿಲ್ಲಿ ನಿನ್ನ ಒಯ್ದು ನೀನ. ಹೆಣ್ಣು ಹುಡುಗರ ಬೇಷ್ ನೋಡ್ರಪ್ಪ ಖರೆ. ನೀವು ದಾಳಿ ಹೊಡಿಲಿ ಸುಮ್ಮನೆ ಗಂಡು ಗಂಡು ಅಂತ ಬಗಸ್ತಾರ ಒಬ್ಬೊಬ್ರು. ಇಲ್ಲಿ ನೋಡ್ರಿ, ಇದನ್ನ ಬಾಯಾಗ ಇಟ್ಕೊಂಡು ಈಗ ಹರೇವಿ ಈಗ ಅದನ್ನು ಸುದ್ದಿದ್ದು ಹದಗೆಟ್ ಸೀಟ್ ಬಿಡಾವಿ ಸದ್ಯಕ್ಕೆ. ನೋಡ್ರಿ ಇಲ್ಲಿ ಮಾಡ್ಯ ನೋಡ್ರಿ ಇನ್ನೇ ನೋಡ್ರಿ, ಚಲೋ ಇದ್ದದ್ದನ್ನ ಪಾಪ ಎಂಥ ಚಂದ ಇತ್ತು.
ಹ್ಮ್
ಇಲ್ಲಿ ನೋಡ್ರಿ ಈ ಥರ ಮಾಡ್ಯಾನ. ಏನು ಹೇಳ್ಬೇಕು ಇವನಿಗೆ ಅಂತಿ ನಾನು.
ಹ್ಮ್
ಸ್ನೇಹಾಗ ಜಾಸ್ತಿ ಅರ್ಬಿಗಳು ಏನು ತೊಗೊಳಕ್ ಹೋಗಂಗಿಲ್ರಿ, ಬ್ಯಾಸ್ಗಿನೇ ಐತಿ ಸ್ನೇಹಿತರೆ. ಸುಮ್ ಕಂಫರ್ಟಬಲ್ ಆಗಂಗ ಒಂದ್ ಎರಡ್ ಜೊತೆಯಿಂದ ಮೂರ್ ಜೊತೆ ಅಷ್ಟೇ. ಆ, ಇದು ನೋಡ್ರಿ, ಇದೊಂದು ಟೀ ಶರ್ಟ ಮತ್ತ್ ಇದೊಂದು ಸ್ಲ್ಯಾಕ್ಸ್, ಆಮ್ಯಾಗ ಇದು ಜೀನ್ಸ್ ಪ್ಯಾಂಟ್ ನೋಡ್ರಿ. ಇದು ಜೀನ್ಸ್ ಪ್ಯಾಂಟ ಮತ್ತ ಅದು ಮ್ಯಾಗಿನ್ ಟಾಪ ಮತ್ತ ಅದು
ಜಾಕೆಟ್
ಜಾಕೆಟ್ ಎರಡ್ ಜೊತೆ ಅದು ರೀ. ಡೈಲಿ ವೇರ್ಗೆನೆ ಜಾಸ್ತಿ ಯೂಸ್ ಆಗುವಂತದ್ದು. ಸುಮ್ ಇರ್ಬೇಕು ಎಲ್ಲಿಗಾರ ಫಂಕ್ಷನ್ ಅದು ಹೋದ್ರ ಅಂತೇಳಿ ಇದೊಂದು ಅರ್ಬಿ. ಆಮೇಲೆ ಇದು ಪ್ಲಾಜೋ ನೋಡ್ರಿ, ಪ್ಲಾಜೋ ಮತ್ತ ಅದ್ರ ಮ್ಯಾಗಿನ್ ಟೀ ಶರ್ಟ್. ಈಗಂತೂ ಭಾಳ ಇಷ್ಟ ಇದು ಪ್ಲಾಜೋ. ಅರಿಬಿನ ಮೆತ್ತಗೈತ್ರಿ ಇದು, ಬಿಸ್ಲಾಗುನು ಮತ್ತ್ ಕಂಫರ್ಟಬಲ್ ಅನಸ್ತೈತಿ. ಅದಕ್ಕ ಇದೊಂದು ದಿನಾರ ಹಾಕೊಳಲಕ್ಕ ಇಲ್ಲಕ್ಕ ಅದು ಪ್ಲಾಜೋ ವೈನ್ ಅಲ್ಲಿಕಂದ್ರು ಇದು ಬ್ಲ್ಯಾಕ್ ಇನ್ನೊಂದು ತ್ರೀ ಫೋರ್ ತರ ಸ್ಲ್ಯಾಕ್ಸ್ ಐತಿ, ಇದು ಹಾಕೊಳಲಕ್ಕ. ಒಂದ್ ಜೊತೆ ಎರಡ್ ಜೊತೆ ಇವ್ ಮೂರ್ ಜೊತೆ ನೋಡ್ರಿ ಅಷ್ಟೇ. ಆಮೇಲೆ ಇದನ್ನ ನಾಳೆಗೆ ಹಾಕೊಳಕ್ರಿ ಫ್ರೆಂಡ್ಸ್.
ಹ್ಮ್
ಇದು ಬಿಸ್ಲಾಗ್ರಿ ಭಾಳ ಇದ್ರದ್ದು ಡ್ರೆಸ್ಗಳು ಹಾಕೊಂಡ್ರ ಮಕ್ಳಿಗೆ ವೈನ್ ಆಗಲ್ಲ. ಮೇನ ಪೇರೆಂಟ್ಸ್ಗೆ ಭಾಳ ಕಿರಿಕಿರಿ ಮಾಡ್ತಾರ ಅವ್ರು. ಒಂದ್ ಅದು ಸಿಗ್ರ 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 ಆತಿತ್ತದ ಅರೇಬಿ. ಜಾಸ್ತಿ ಏನು ಅನ್ಕಂಫರ್ಟಬಲ್ ಫೀಲ್ ಆಗೋ ತರ ಅರ್ಬಿಗಳು ಹಾಕಕ್ ಹೋಗಂಗಿಲ್ರಿ. ನಾಳೆಗೆ ಜರ್ನಿ ಒಂದ್ ಮಾಡೋದೈತಿ ಅದಕ್ಕಂತೇಳಿ ಇದು ಆರಾಮ್ಸೆ ಅನಸ್ತೈತಿ. ಸೊ ಹಾಗಾಗಿ ಈ ಡ್ರೆಸ್ ಅನ್ನ ನಾಳೆಗೆ ಹಾಕೊಂಡ್ ಹೋಗಕ ಆ ಬ- ಬರ್ತೈತ್ರಿ ಅದಕ್ಕಂತೇಳಿ. ಸೊ ಇದನ್ನ ತೆಗೆದಿಟ್ಟೀನಿ. ಆಮೇಲೆ ಇದನ್ನ ಇವತ್ತು ಸಾಯಂಕಾಲ ನೋಡ್ರಿ ಫ್ರೆಂಡ್ಸ್.
ಇದಂತ
ಈ ಪ್ರತಿಯೊಂದು ಫಂಕ್ಷನ್ಗೂ ಹೊಸ ಬಟ್ಟಿ ಹಾಕೊಳೋದಂತಂದ್ರ ಆಗಲ್ಲ. ಮೊನ್ನೆ ತಗೊಂಡ್ ಬಂದಿನಲ್ಲ ಅವು ಬಟ್ಟಿನ ಈಗ ಜರ್ನಿಯಾಗ ಅದು ಹಾಕೊಂಡ್ ಹೋಗೋದು ಭಾಳ ಇದು ಅನಸ್ತೈತಿ. ಸ್ವಲ್ಪ ಬಟ್ಟೆ ದಿಪ್ಪ ಐತದ, ಕ್ವಾಲಿಟಿ ಮಾತ್ರ ಎಕ್ದಮ್ ಐತಿ. ಅಂದ್ರ ಒಂದ್ ತಾಸ್ನ್ಯಾಗ ಇಲ್ಲಿದಿಲ್ಲೇ ಫಂಕ್ಷನ್ ಇದ್ದಾಗ ಹಿಂಗ ಹೋಗಿ ಬರ್ತೀನಪ್ಪ ಅಂದ್ರ ಅದೊಂದ್ ಬೆಸ್ಟ್ ಐತಿ. ಆದ್ರ ಚಂತನ ಹಾಕೊಂತೀನಂತಂದ್ರ ಆ ವೈನ್ ಆಗಂಗಿಲ್ರಿ ಆಕಿಗ. ನನ್ಕಿನ ಮುಂಚೆ ಆಕಿನೇ ಒಲ್ಲೆ ಅಂದಳ ಅದನ್ನ ಡ್ರೆಸ್ ಹೊಸದ್ ಮಂದ್ ತಗೊಂಬಂದಿದ್ರು.
नकोते.
ಹಂಗಾಗಿ ಇದು ಸಾಯಂಕಾಲ ಹಳದಿ ಫಂಕ್ಷನ್ ರೀ. ಆ ಸ್ಲೀವ್ಲೆಸ್ ಐತಿ ಇದು. ಹಂಗಾಗಿ ಮತ್ತ್ ಇದು ಮಸ್ತ್ ಐತ್ರಿ, ಇದು ಗ್ರ್ಯಾಂಡ್ ಐತಿ. ಎಷ್ಟು ಹಳೇದಾದ್ರೂನು ಇದ್ರದ್ದು ಒಂದು ಲುಕ್ ಹೋಗಂಗಿಲ್ರಿ, ಅಷ್ಟ್ ಮಸ್ತ್ ಐತಿ ಇದು. ಲುಕ್ನು ಚಲೋ ಐತಿ, ಕಲರ್ ಕಾಂಬಿನೇಷನ್ ಮಸ್ತ್ ಐತಿ. ಹಂಗಾಗಿ ಇದು ಸಾಯಂಕಾಲ ಹಳದಿ ಫಂಕ್ಷನ್ಗೆ. ಸೊ ಇದು ಪ್ಯಾಕಿಂಗ್ ರೀ. ಆಮೇಲೆ ಇಲ್ಲಿನಾಗ
हम्म.
ಇವು ವೈರ್ ಅರ್ಬಿ ಅದಾವಲ್ಲ, ಆರಿ ಅರ್ಬಿನೂ ಇದ್ರಾಗ ಹಾಕಿ ಇಟ್ಬಿಡ್ತೀನಿ ಬ್ಯಾಗ್ನಾಗ ರೀ.
एक पिशवी असलं तर बघ.
ಹ್ಮ್ ಮೊನ್ನೆ ಅದೇ ಓನರ್ ಅಂಟೇರ್ ಮನೆಗೆ ಹೋಗಿ ಓಪ್ಲಿಂಗ್ ಇದು ಅವ್ರ ಮನೆಗೆ ಹೋಗಿ ಯಾರೇ ಮಾಡ್ದಿಲ್ಲ ಅದ ಹಾಳಿ ಎಲ್ಲಿ ಇಟ್ನೇವ
हम्म. ते ते पर्स मध्ये असेल बघ.
ನೋಡತ್ತೀನಿ. ಇರ್ಬೇಕಿಲ್ಲ ಒಂದ್ ಬೇರೆ ಯಾವ್ದಾರ ಇದ್ರು ತಗೊಂಡ್ಬಿಡ್ತೀನಿ.
हम्म, तो अजून तो
ಹಾ, ಇದು ಬೆಸ್ಟ್ ಐತ್ ನೋಡ್ರಿ. ಅದ್ರದ್ದು ಅದ್ರದ್ದು ಅರ್ಬಿನ ಸೆಪರೇಟ್ ಮಾಡಿ ಇಟ್ಬಿಡ್ತೀನಿ. ಏ ಪಿಲ್ಲುವ, ಇದ್ರೊಳಗೆ ಇದ್ರೊಳಗೆ ಹಾಕಿ ಬ್ಯಾ ಬ್ಯಾಗ್ನಾಗ ಹಾಕ್ಬಿಟ್ನಿ ಅಂದ್ರ ಅಲ್ಲೇ ಐರಿ ಮಾಡತ್ನಾಗ ಏನೈತ್ ನೋಡ್ರಿ, ತಗೊಂಡು ತಗೊಂಡು ಮಾಡಾಕ್ ಬರ್ತೈತಿ.
ತೆಗ್ಯಾಕ್ ಬರುತ್ತ.
ಮತ್ ಕಿತ್ತಾಡೋ ಮಾಡೋ ವೈನ್ ಅನ್ಸಂಗಿಲ್ಲ ನೋಡ್ರಿ. ಹ್ಮ್ ರೆಡಿ ಆಯ್ತ್ ನೋಡ್ರಿ ಇದು ಸದ್ಯಕ್ಕ.
ಹ್ಮ್ ಪ್ಯಾಕಿಂಗ್.
ಕೊಳ್ಳನು ಕಿವ್ಯಾನು ಕೈಯನು.
ನಂಗ ನಂಗೆ ಬ ಹಸಿರು ಬಳಿ ಕೈ ತುಂಬ ಕೊಡಬೇಕು, ಕೊಡದ ಕೊಡಕ ಹೋಗ್ಬೇಡ ನೀ.
ಹ್ಮ್ ಹಸಿರು ಬಳಿ ಇಲ್ಲ, ಯಾವಾಗಾರ ಹಾಕೊಳಕಲ್ಲಿ.
ಆಹಾ.
ಯಾಕ
ಹಾ ಕೊಡು.
ಇದು ಅವ ಕೊಟ್ಟಿದ್ದೆ ರೀ ಇದು ಬ್ಯಾಗ ಮಸ್ತ್ ಐತ್ ನೋಡ್ರಿ. ರೊಕ್ಕನು ಕಡಿಮೆ, ಜೊತೆಗೆ ಇದು ಸೈಡಿಗೆ ಇಟ್ಬಿಡ್ತೀನಿ ನೋಡ್ ಮವ್ವ.
ಹಾ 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 ತಿಕಡ ಬಾಜೂಲ
ನಾಳೆ ಹಾಕೊಂಡ್ ಹೋಗಕ್ ಇದ್ರ ಮ್ಯಾಗ ಇಡ್ತೀನಿ. ಫ್ಲಾಕ್ಸ್ ಇದೊಂದು ಇದು ಇವನ್ನೇನೈತಿ ಇಲ್ಲೇ ಸೈಡಿಗೆ ಇಡ್ತೀನಿ ರೀ.
ಇಡು ಸೈಡಿಗೆ, ಇಡ ಸೈಡಿಗೆ.
ಹಾ ಹ್ಮ್ ಅಲ್ಲೇ ಇಡ್ತೀನಿ.
ಹ್ಮ್.
ಒಂದೆರಡು ಬಳಿ ಪಳಿ ಇದ್ರೆ ಇಲ್ಲೇ ಸೈಡಿಗೆ ಇಟ್ಟಿರ್ತೀನಿ.
हा ठेव.
ಬ್ಯಾಗ್ ಅಂತೂ ಆಯ್ತ್ ನೋಡ್ರಿ. ಈಕಿನ್ವ ಇನ್ನ ಒಂದೆರಡು ಸಣ್ಣ ಸಣ್ಣ ಯಾವ ಥಿಂಗ್ಸ್ ಇತ್ವಪ್ಪ ಅಂದ್ರ ಇಡಕ್ ಆಗತ್ತ. ಆ ಕಡೆ ಊರ್ ಕಡೆಯಿಂದ ಬ್ಯಾಗ್ ಅವ ತಂದಿರ್ತಾಳ್ರಿ, ಆ ಬ್ಯಾಗ್ನಾಗ ಇವನ್ನ ಅರ್ಬಿ ಕೊಟ್ಟು ಬಿಡ್ತೀನಿ.
आम्ही हे ठेव, कुठेतरी फंक्शनला जाताना घाला.
ಏನ್ ನಾಳೆಗೆ ಸಂಜೆ ಮಾಡಿ ಹಾಕೋತಿಲ್ಲ ಈಗ.
हा.
ಹ್ಮ್
ನಿಂದು ಇರ್ತೈತ್ಯಾ?
ಇದನ್ನೆಲ್ಲ ಇದ್ರೊಳಗೆ ಇಡ್ತೀನಿ ಇದನ್ನ ಈ ಕಡೆ ಸೈಡಿಗೆ.
ಹಾ, ಟ್ಯೂ ಟ್ಯೂ ಟ್ಯೂ.
ಕಿತ್ತದು ಎಟ್ಟದ ಆಗತ್ತದಕ್ಕೆ ಅಂತೇಳಿ ಅಲ್ಲಿಟ್ಟು ಇಲ್ಲಿಟ್ಟು. ಓಕೆ ರೀ, ಬ್ಯಾಗ್ ಅಂತೂ
ರೆಡಿ.
ರೆಡಿ ಆಯ್ತು ನೋಡ್ರಿ.
ಸೈಡ್ला ठेव.
ಈಗೇನ್ರಿ ಊಟ ಪಾಠ ಅದೇ ಸಿಂಪಲ್ ಆಗಿ ಮಾಡ್ತೀವಿ. ಒಂದ್ ಗಳಿಗೆ ಮುಕ್ಕೊಂಡ್ ಎದ್ವಪ್ಪ ಅಂತಂದ್ರ ಸಮಾಧಾನ ಆತೈತಿ.
ಹ್ಮ್.
ನಾನು ಸಂಜೆ ಮಾಡಿ ಅರ್ಶಿಣಕ ಯಾವ್ದು ಹಾಕೋಬೇಕು ನೋಡ್ಬೇಕ್ರಿ ಸದ್ಯಕ್ಕ. ನೋಡ್ತೀನಿ ಇವ. ಸೀರೆಗಳು ಅಷ್ಟದ ನೋಡ್ರಿ, ಎಲ್ಲ ನಡ ಹಳೆ ಆಗ್ಯಾವ. ಈ ಕಡೆ ಪೂರಾ ಹಳೆವಲ್ಲ ಪೂರಾ ಹೊಸವಲ್ಲ ಅನ್ನಂಗ ಆಗ್ಯಾವ. ಸ್ವಲ್ಪ ಯಾರಿಗ ಉಡಾರಿಗೆ ಕೊಡ್ಬೇಕಂತ ಅನ್ಕೊಂಡಂತೀನಿ. ಪತ್ತಲ್ದಾಗ ಉಡ್ತಾರಿ ಎಲ್ಲಾರು. ನನ್ನ ಹತ್ರ ಜಾಸ್ತಿ ಪತ್ಲಗಳು ಇಲ್ಲ. ಹನ್ನೊಂದ್ ವರ್ಷದಿಂದ ಇಟ್ಕೊಂಬಂದಿರೋಂತ ಬಟ್ಟೆಗಳು ಜಾಸ್ತಿ ಅದಾವ. ಬಟ್ ಡೈಲಿ ಯೂಸ್ ಮಾಡೋರ್ಗೆ ಪತ್ಲ ಕೊಟ್ರ ಉಟ್ಕೋತಾರ. ಅವು ನನ್ನ ಹತ್ರ ಹ್ಮ್ ಇದೇ ಉಟ್ಕೋಬೇಕಂತ ಅನ್ಕೊಂಡಿನ್ರಿ ಸಾಯಂಕಾಲ. ಇದು
हे
ಯಾಕ ಬೇಡ
तुला गरम गरमी होत नाही होत नाही का होत नाही का?
ಈಗ ಸಂಜೆ ಮಾಡಿ
ಅದೇ ನಿಂಗ್ ಕುದಿ ಆಗಲ್ಲ.
ಫುಲ್ ಸಾದಾ ಚಂದ ಅನ್ಸಲ್ಲಮ್ಮ.
हम्म, तीच घाल मग.
ಇದ್ರ ಜೊತೆ ಜಂಪರ್ ಮೊನ್ನೆ ಹೊಲ್ಕೊಂಡಿನ್ರಿ. ಸೊ ಇದು ಸಾಯಂಕಾಲದ ತಯಾರಿ ನೋಡ್ರಿ. ಪಿಲ್ಲ ನಿನಗ
ನನಗ
ಹ್ಮ್
ನನಗ್ ನೀನ್
ನಮ್ ಪಿಲ್ಲುಗೂ ತೆಗಿಯಮ್ರಿ ಫ್ರೆಂಡ್ಸ್. ಈಗ ಸದ್ಯಕ್ಕ ಇದೊಂದ್ ಲಾಗ್ ಇದೇ ಆಗತ್ ನೋಡ್ರಿ, ಬರೀ ಬಟ್ಟಿದೇ ಆಗ್ತದ.
ಅವ ನನಗೆ
ನೀ ಬಟ್
ನೀನು ಸಾಯಂಕಾಲ ಹಾಕೊಂಡು ಹೋಗಾಕ.
ನೀ ಬಟ್ಟೆ ಉಟ್ಕೊಳಲ್ಲ ಪಿಲ್ಲು
ಎಲ್ಲಿ ಹೋಗೋದೈ?
ಕಾರ್ಯಕ್ರಮಕ್ಕ?
ಯಾ
ಯಾ ಯಾ ಅವು
ಎದು ಎಲ್ಲಿ ಎಲ್ಲಿ ಕಾರ್ಯಕ್ರಮ?
ಈಗ ಪಿಲ್ಲು ಬರ್ಬಿ ಇಲ್ಲ ತವ
ಅಲ್ಲೇನಿಟ್ಟಿ ಮುಂದ?
ಇಲ್ಲಿ ಏ ಪಿಲ್ಲುಚ नाही ಗ माझं आहे.
ಹಾ, ಅವ ಎಲ್ಲ ಬ್ಲೂ ಕಲರ್ ಬ್ಯಾಗ್ನಾಗ ಇಟ್ಕೊಂಡ್ಬಿಟ್ಟಾನ ಊರಿಗೆ ಹೋಗ್ತೀನಂತ.
ಹಿಂಗ ಮಾಡ್ತಾರ ನೋಡ್ರಿ, ನನಗ್ ಗೊತ್ತಿಲ್ಲಾರ್ದಂಗ ಮಕ್ಕಳು. ನಾ ಈಗ ತೆಗ್ಯಾಕ್ ಬಂದೀನಿ, ಯಾವಾಗ ಇಟ್ಕೊಂಡನ ಏನ ನೋಡ್ರಿ ಸದ್ಯಕ್ಕೆ. ನಿಂಗೆ ಯಾರು ಇಟ್ಕೊಂಡದ ಕಾರ್ಬಾರ್ ಮಾಡಿ? ಆ
ಅವನು ಊರಿಗೆ ಬರ್ತಾನ ಇಟ್ಕೊಂಡಿಟ್ಟಾನ ನೋಡು.
ನೋಡ್ರಿ ಏನ್ ಮಾಡ್ತೀರಿ.
ನೋಡು. ಬಾಕ್.
ಪಿಲ್ಲೋಗ ಇದು ಪ್ಯಾಂಟ.
ಹಾ,
ಡ್ರೆಸ್ ಯಾರು ಬರ್ತದೆ
ಏ ಪಿಲ್ಯ, ನಿನ್ ಸಂಬಂಧ ಏನ್ ಮಾಡಪ್ಪ ಅಂತೀನಿ ನೋಡ್ ನಾನು.
ಪುಟ್ಟ
ಆ ನೀನ
ಅದು ಇಡುವಲ್ಲ.
ತಗೋ.
ಹಾ, ಅದೇ ಇತ್ತು.
ಹ್ಮ್ ತಗೋ. ಇದು ಸಂಜೆ ಮಾಡಿಗಿದು ಕಾರ್ಯಕ್ರಮಕ್ಕೆ ಹೋಗಕ್ ದಿದಿದು ಏನ?
ಹ್ಮ್, ಆಯ್ತಲ್ಲ.
ಇದು ಯಾವಾಗ ಕರ್ಕೊಂಡ್ ಬರ್ತೀನಿ?
ಆ
ಖಾಲಿ ಓನರ್ ಆಂಟಿचं, ಪೂಜಾ ದೀದೀचं.
ಓಕೆ ರೀ, ಆಯ್ತ್ ನೋಡ್ರಿ ಫ್ರೆಂಡ್ಸ್, ಸಂಜೆ ಮಾಡಿದ್ದೆಲ್ಲ ತಯಾರಿ. ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡಕ್ ಹೋಗಲ್ಲ, ವಿಡಿಯೋದಾಗ ಏನು ಮತ್ತೆ ಕಂಟೆಂಟೇ ಇಲ್ರಿ. ಸೊ ಕಂಟಿನ್ಯೂ ಮಾಡಕ್ಕ ಹಂಗಾಗಿ ಇಷ್ಟೇ ಸಿಂಪಲ್ ಆಗಿ ಒಂದ್ ಲಾವ್ ನೋಡ್ರಿ. ಮತ್ತೆ ನೆಕ್ಸ್ಟ್ ಲಾವ್ದೊಂದಿಗೆ ಸಿಗ್ತೀವಿ, ಅಲ್ಲಿವರೆಗೂ ಬಾಯ್.
ಬಾಯ್.
ಬಾಯ್.